ನಮ್ಮ ಹತ್ತಿಯನ್ನು ಮಾರಾಟ ಮಾಡಲು ಕಪಾಸ್ ಕಿಸಾನ್ ಆ್ಯಪ್ನಲ್ಲಿ ನೋಂದಾಯಿಸ್ಕೋಬೇಕಂತ ನಿಮಗೆಲ್ಲ ಗೊತ್ತಿರೋ ವಿಚಾರ.
ಖಚಿತಂಗ ಸಮಸ್ಯೆಗಳಾದರೆ ಬರ್ತಾವೆ ಸರ್. ನಾವು ಓದ್ಕೊಂಡಿವಿ, ಮಾಡ್ತೀವಿ.
ಹಾಂ ಸರ್.
ಓದ್ಕೊಂಡಿದ್ದವರು ರೋಟು ಇಬ್ಬಂದಿ ಆಗುತ್ತೆ.
ಹಾಂ, ನಮಸ್ಕಾರ ರೈತರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಹತ್ತಿಯನ್ನು ಮಾರಾಟ ಮಾಡಲು ಕಪಾಸ್ ಕಿಸಾನ್ ಆ್ಯಪ್ನಲ್ಲಿ ನೋಂದಾಯಿಸ್ಕೋಬೇಕಂತ ನಿಮಗೆಲ್ಲ ಗೊತ್ತಿರೋ ವಿಚಾರ. ಹಾಗಾದರೆ ನಾವು ಈಗ ಇರೋದು ಅದೋನಿ ಹತ್ತಿ ಮಾರ್ಕೆಟ್ನಲ್ಲಿ. ಇಲ್ಲಿ ರೈತರು ಯಾವ ರೀತಿ ಕಪಾಸ್ ಕಿಸಾನ್ನಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂತ ರೈತರಿಗೆ ಕೇಳಿ ನೋಡೋಣ. ನಮಸ್ಕಾರ ಅಣ್ಣ, ಯಾವ ಊರಣ್ಣ ನಿಮ್ಮದು?
ನಮಸ್ಕಾರ ಸರ್, ನಮ್ಮದು ಧನಾಪುರ ಸರ್. ನಮ್ಮ ಹೆಸರು ರಾಮಾಂಜನೇಯಲು
ರಾಮಾಂಜನೇಯ ಸರ್. ಇಲ್ಲಿ ಹತ್ತಿ ಎಷ್ಟು ಕ್ವಿಂಟಲ್ ತೊಗೊಂಡ್ ಬಂದಿರಿ ಸರ್ ನಿಮ್ಮಲ್ಲಿ?
ಸರ್. ನಾವು ನಮಗೆ ಬುಕ್ಕ ಇರೋದು ಇಪ್ಪತ್ತೇಳು ಕಿಂ ಇಪ್ಪತ್ತೊಂಬತ್ತು ಕ್ವಿಂಟಲ್ ಸರ್ ನಮ್ಮದು.
ಹಾಂ ಸರ್.
ಆದರೆ ನಮ್ಮ ತನ್ ತಗೊಂಡು ಬಂದಿ ಬಂದಿರೋದು ಇಪ್ಪತ್ತೇಳು ಕ್ವಿಂಟಲ್ ಸರ್.
ಹಾಂ ಸರ್, ಅಂದರೆ ನೀವು ಕಪಾಸ್ ಕಿಸಾನ್ನಲ್ಲಿ ರಿಜಿಸ್ಟರ್ ಮಾಡ್ಕೊಂಡೇ ಬಂದಿರೋ ಸರ್?
ಹಾಂ ಹೌದು ಸರ್, ಕಪಾಸ್ ಕಿಸಾನಲ್ಲೇ ಬುಕ್ ಮಾಡಿ.
ಸರ್, ಯಾವ ರೀತಿ ತೊಂದರೆ ಏನಾದರೂ ಬಂದಿತ್ತಾ ಕಪಾಸ್ ಕಿಸಾನ್ ರಿಜಿಸ್ಟರ್ ಮಾಡ್ಕೋತನಕ?
ಹಾಂ, ಖಚಿತವಾಗಿ ಬಂದಿದೆ ಸರ್.
ಹಾಂ ಸರ್.
ಯಾಕಂದರೆ ನಾವು ಈ ವಾರದಾಗ ಸೋಮವಾರಲಿಂದ ಟ್ರೈ ಮಾಡೀನಿ ನಾನು.
ಹಾಂ ಸರ್.
ನಮಗೆ ಗುರುವಾರ ಟ್ರೈ ಮಾಡಿದ್ರೆ ಹತ್ತು ಹತ್ತಿಗೆ, ಮುಂಜಾನೆ ಹತ್ತು ಹತ್ತಿಗೆ ನನಗೆ ಇವತ್ತು ಬುಕ್ ಆಗಿದೆ.
ಹಾಂ ಸರ್. ಹಾಂ ಸರ್.
ಆವಾಗ ಅದಕ್ಕೆ ತಗೊಂಡು ಬಂದೀವಿ ಸರ್ ಇವತ್ತು ನಾವು.
ಓಕೆ ಸರ್. ಸರ್, ಈಗ ನೀವು ಆ್ಯಸ್ ಎ ಎಜುಕೇಟೆಡ್ ಪರ್ಸನ್ ಆಗಿ ನೀವು ಕಪಾಸ್ ಕಿಸಾನಲ್ಲಿ ರಿಜಿಸ್ಟರ್ ಮಾಡ್ಕೋಬೋದು.
ಹೌದು sir.
Suppose ಎಜ್ ಅನ್ಎಜುಕೇಟೆಡ್ ಪರ್ಸನ್ಸ್ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಏನಾದರೂ ಸಮಸ್ಯೆಗಳು ಬರ್ತಾವ ಸರ್, ಅಥವಾ ಅವ್ರಿಗೆ ಯಾವ ರೀತಿ ಸೊಲ್ಯೂಷನ್ ನೀವು ಕೊಡ್ತೀರಾ?
ಖಚಿತಂಗ ಸಮಸ್ಯೆಗಳಾದರೆ ಬರ್ತಾವೆ ಸರ್.
ಹಾಂ ಸರ್.
ಯಾಕಂದರೆ ನಾವು ಓದ್ಕೊಂಡಿವಿ, ಆಪ್ರೇಟ್ ಮಾಡ್ತೀವಿ ಅಷ್ಟಕ್ಕೆ.
ಹಾಂ ಸರ್.
ಅದು ಅದಕ್ಕಂದ್ರೆ ಮುಂಚೆ ಏನಾಗುತ್ತಂದರೆ ನಾವು ಸಚಿವಾಲಯದಾಗ ರಿಜಿಸ್ಟ್ರೇಷನ್ ಮಾಡ್ಕೊಂತೀವಿ.
ಹಾಂ ಸರ್.
ಅದ್ರ ಮೇಲೆ ಅವರು ಕಿಸಾನ್ ಕಪ್ ಕಪಾಸ್ ಕಿಸಾನ್ ಅಂತ ಆ್ಯಪ್ ನಮ್ಗೆ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ.
ಹಾಂ ಸರ್.
ಅಷ್ಟವರೆಗೆ ಅವ್ರು ಇರ್ತಾರೆ. ಅದ್ರ ಮೇಲೆ ನಾವೆಲ್ಲ ಸ್ಲ್ಯಾಟ್ ನಾವೇ ಬುಕ್ ಬುಕ್ ಮಾಡೋಕು.
ಹಾಂ ಸರ್. ಹಾಂ ಸರ್.
ನಾವು ಓದ್ಕೊಂಡಿವಿ, ಮಾಡ್ತೀವಿ.
ಹಾಂ ಸರ್.
ಓದ್ಕೊಂಡಿದ್ದವರು ಕ ರೋಟು ಇಬ್ಬಂದಿ ಆಗುತ್ತೆ.
ಹಾಂ ಹಾಂ ಸರ್.
ಯಾಕಂದರೆ ಅವರು ಒ ಟಿ ಪಿ ಜನ್ರೇಟ್ ಮಾಡೋಕು, ಅದ್ರ ಮೇಲೆ ಅದ್ರದಾಗ ಎಂಟ್ರಿ ಮಾಡೋಕು, ಅದ್ರ ರಿಜಿಸ್ಟರ್ ನಂಬರ್ ಬರುತ್ತೆ, ಆ ಪ್ರಾಸೆಸ್ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಅವ್ರು ಅಲ್ಲಿಗೆ ರೋಟ್ ಇಬ್ಬಂದಿ ಆಗುತ್ತೆ.
ಓಕೆ ಓಕೆ ಓಕೆ.
ಅನ್ಕಂದ್ ಅದಕ್ಕಂದ್ರೆ ಮುಂಚೆ ಏನಾಗುತ್ತಂದ್ರೆ ನಾವು ಓಪನ್ ಮಾಡಿದಂದ್ರೆ ನಮ್ಗೆ ಸ್ಲ್ಯಾಟ್ ಬುಕ್ ಆಗಲ್ಲ.
ಹಾಂ ಸರ್.
ಒಂದು ಎರಡು ಮೂರು ದಿನ ಟ್ರೈ ಮಾಡೋಕು.
ಹಾಂ ಸರ್.
ಅದು ಕೂಡ ಸರ್ಟೆನ್ ಟೈಮ್ಲಿದ್ದ ಸರ್ಟೆನ್ ಟೈಮ್ವರೆಗೆ ಒಂದೇ ಓಪನ್ ಆಗುತ್ತೆ.
Okay sir. Okay
ಮುಂಜಾನೆ ಒಂಬತ್ತುವರೆಲಿದ್ದ ಹತ್ತು ಹನ್ನೊಂದುವರೆವರೆಗೂ ಓಪನ್ ಆಗುತ್ತೆ ಅದು
okay okay sir. ಇಲ್ಲಿ ಬಂದಿಂದ ನಿಮ್ಮ ಹತ್ತಿ ತೊಗೊಂಬರ್ತೀರಲ್ಲ, ಇಲ್ಲಿ ಯಾವ ರೀತಿ ಆದ್ರೆ ಅಂದ್ರೆ ಅಂದ್ರೆ ಟೈಮ್ ವೇಸ್ಟ್ ಮಾಡ್ತಾರೋ ಅಥವಾ ಜಲ್ದಿ ಜಲ್ದಿ ನಿಮ್ಮದು ಹತ್ತಿ ತೊಗೊಂಡು ವಾಪಸ್ ಕಳಿಸ್ತಾರೋ, ಯಾವ ರೀತಿ ಸರ್ ಇಲ್ಲಿ ಬಂದಿದ್ದು?
ಸರ್. ಇಲ್ಲೇನೇ ಪ್ರಾಬ್ಲಮ್ ಏನಿಲ್ಲ.
ಹಾಂ ಸರ್.
ಇವರು ಕಂಡೀಷನ್ಸ್, ಇವ್ರ ರೂಲ್ಸ್ ಏನಾದ್ರೆ ಇದಾವೋ ಅವೆಲ್ಲ ಬೇಸ್ನ ಮಾಡ್ತಾ ಇದಾರೆ.
ಹಾಂ ಸರ್. ಹಾಂ ಹಾಂ ಹಾಂ.
ಯಾಕಂದ್ರೆ ಫಸ್ಟು ಗೇಟ್ ಗೇಟ್ ಮುಂಚೆ ನಾವು ವೆಹಿಕಲ್ ಇಡ್ತೀವಿ.
ಹಾಂ ಹಾಂ ಹಾಂ.
ಅವರು ಮಾಯ್ಚರ್ ಅಲ್ಲೇ ಚೆಕ್ ಮಾಡ್ತಾರ, ನಮಗೆ ಟೋಕನ್ ಕೊಡ್ತಾರ, ಒಳಗೆ ಕಳಿಸ್ತಾರ.
ಹಾಂ ಹಾಂ. ಹಾಂ ಸರ್.
ಇಲ್ಲಿ ಜೀರೋ ಕಾಟ ಜೀರೋ ಮಾಡಿ ನೋಡ್ಕೊಂತಾರ ಎಲ್ಲ.
ಹಾಂ ಹಾಂ ಸರ್. ಸಪೋಸ್ ಮಾಯಿಶ್ಚರ್ ಹೆಚ್ಚಿಗೆ ಇತ್ತಂದ್ರೆ ಅಥವಾ ಅಲ್ಲಿದತ್ತೆ ವಾಪಸ್ ಕಳಿಸ್ತಾರೋ ಅಥವಾ ರೇಟ್ ಕಡಿಮೆ ಮಾಡಿ ತೊಗೋತಾರೋ?
ಹಾಂ, ಖಚಿತಂಗ ಅವ್ರು ಹೇಳ್ತಾರೆ ಸರ್ ಅಲ್ಲೇ.
ಹಾಂ ಹಾಂ ಹಾಂ.
ಇವಾಗ ಮಾಷನ್ ಮಾಯ್ಚರ್ ಮಿಷನ್ ಹತ್ತದಲ್ಲಿ ಇಟ್ಟಿದ ಮೇಲೆ ನೋಡ್ಕೆ ಅಂತ ಹೇಳ್ತಾರ.
ಹಾಂ ಸರ್. ಹಾಂ ಸರ್.
ಹನ್ನೆರಡು ಹನ್ನೊಂದು ಹತ್ತು ಬಂದರೆ ತಗಂತಾರ.
ಹಾಂ ಹಾಂ ಸರ್.
ಹದಿಮೂರು ಹದಿನಾಲ್ಕು ಬಂದರೆ ಅವ್ರು ಹೇಳ್ತಾರ ಎಷ್ಟು ಮಾಯ್ಚರ್ ಐತೆ, ಇವಾಗ ಏನು ಮಾಡಿದ್ವಿ, ಇನ್ನೂ ಹೆಚ್ಚು ಬಂದರೆ ಇಬ್ಬಂದಿ ಆತೆ ಅಂತ.
ಹಾಂ ಹಾಂ. ಹಾಂ ಸರ್. ಹ್ಞೂ.
ಒಂದೇ ತಲ್ಲಿ ಇರೋದಲ್ಲ, ಒಂದು ನಾಲ್ಕೈದು ಚೋಟೆ ಚೆಕ್ ಮಾಡ್ತಾರೆ ಅವರು.
ಹಾಂ ಹಾಂ ಹಾಂ. ಓಹೋ.
ಹ್ಞೂ
ಸರಿ ಸರ್. ಅಂದ್ರೆ ಸರ್, ಈಗ ನೀವು ಕಪಾಸ್ ಕಿಸಾನಲ್ಲಿ ರಿಜಿಸ್ಟರ್ ಮಾಡ್ಕೋತಿರಲ್ಲ, ಈಗ ಸಚಿವಾಲಯಕ್ಕೆ ಹೋಗಿ ಅಲ್ಲಿ ಹೆಲ್ಪ್ ಮಾಡ್ತಾರಂದ್ರೆ, ಸಪೋಸ್ ರೈತರು ಯಾವಾರ ಯಾರಾದ್ರೂ ಹೋದ್ರೆ ಅಲ್ಲಿ ಹೆಲ್ಪ್ ಮಾಡೋ ಪೊಸಿಷನ್ ಇದೆ ಇದೆಯಲ್ಲ ಸರ್?
ಮಾಡ್ತಾರೆ ಸರ್ ಅವರು. ಟೈಮ್ ಟೈಮ್ ಇದ್ದರೆ ಮಾಡ್ತಾರೆ. ಯಾಕಂದರೆ ಅವ್ರು ಕೂಡ ಎಜುಕೇಟೆಡ್ ಅಲ್ಲ.
ಹಾಂ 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 ಅಂದ್ರೆ ಅವ್ರ ಕೆಲಸ ನೋಡ್ಕೊಂಡು ಇವ್ರ ಕೆಲಸ ಮಾಡೋಟಿಗೆ ಸ್ವಲ್ಪ ಅಡಚಣೆಗಳು ಉಂಟಾಗ್ಬೋದು ಅಂತ ಹೇಳ್ತಿದ್ದೀರಾ.
ಕಪಾಸ್ ಕಿಸಾನ್ಲಿದ್ದ ಓ ಓದ್ತಾ ಮಾಡ್ತಾರೆ ಸರ್, ಮಾಡ್ತಾರೆ.
ಸರಿ ಸರ್ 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 ನೀವು ಓವರಾಲ್ ಆಗಿ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಅಥವಾ ಆ, ಇದು ಸರ್ಕಾರಕ್ಕೆ ಇದು ಕಪಾಸ್ ಕಿಸಾನ್ ಇರ್ಬೇಕು ಅಥವಾ ಬೇಡವೋ, ಇದಕ್ಕೆ ಅಲ್ಟರ್ನೇಟ್ ಆಗಿ ಯಾವ್ದಾದ್ರು ಈಸಿ ಮೆಥಡ್ ಯಾವ್ದಾದ್ರು ಸೊ ಇಂಪ್ಲಿಮೆಂಟ್ ಮಾಡ್ಬೇಕಂತ ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್ ಖಚಿತವಾಗಿ. ಇದು ನಾನು ಕೂಡ ಮನಸ್ಸು ಮನಸ್ಸಲ್ಲಿ ಐತೆ ನನಗೆ ಹೇಳೋದು.
ಹಾಂ ಸರ್.
ಇವಾಗ ಸಿ ಎಮ್ ಅದು ಸಿ ಎಮ್ ಆ್ಯಪ್ದಾಗ ರಿಜಿಸ್ಟ್ರೇಷನ್ ಮಾಡ್ತಾರಲ್ಲ, ಅಲ್ಲೇ ಇನ್ನೊಂದು ಇದು ಇದಲ್ಲಿ ಕಪಾಸ್ ಕಿಸಾನಲ್ಲಾಗಲಿ ಇನ್ನೊಂದು ಆ್ಯಪನ್ನ ಆಗಲಿ ಅವರೇ ಮಾಡಿ ಅವರೇ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾಕಂದರೆ ಇದು ಫಾರ್ಮರು పంಟ ಬೆಳ್ಸೋದು ನೋಡ್ತಾನ, ಇದು ಎಲ್ಲ ಪ್ರಾಸೆಸ್ ಬುಕ್ ಮಾಡೋದು ಅವೆಲ್ಲ ನೋಡೋದಲ್ಲ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಔಟ್ ಇಬ್ಬಂದಾತೆ. ಇದೆಲ್ಲ ಈಸಿ ಪ್ರಾಸೆಸ್ದಾಗಿದ್ದರೆ ಬೇಸ್ ಇರುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
ಓಕೆ ಸರ್, ನೀವು ಅನ್ನೋದ್ರ ಪ್ರಕಾರ ರೈತರು ಇಲ್ಲಿ ಹೊಲದಲ್ಲಿ ಕಷ್ಟ ಬೀಳ್ಬೇಕು, ಇಲ್ಲಿ ತಂದು ಹೊಲದಿಂದ ತಂದು ಮಾರಿದ್ದು ಮಾರಕ್ಕೂ ಕಷ್ಟ ಬೀಳ್ಬೇಕು, ಸ್ವಲ್ಪ ಇದಕ್ಕೆ ಸಣ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಆಗ್ಬೋದಂತ ನಿಮ್ಮ ಅಭಿಪ್ರಾಯ ಸರ್.
ಹಾಂ, ಕಷ್ಟ ಬೀಳೋಕು ಅದೇ ಸರ್.
ಸರಿ sir, thank you sir.
Okay, thank you.
ನೋಡಿದರಲ್ಲ ರೈತರೇ, ಆದೋನಿ ಮಿಲ್ಲಿನಲ್ಲಿ ಸಿ ಸಿ ಐ ಮುಖಾಂತರ ಹತ್ತಿಯನ್ನು ಯಾವ ರೀತಿ ಮಾರಾಟ ಮಾಡುತ್ತಿದ್ದಾರೆ. ಹಾಗಿದ್ದಲ್ಲಿ ರೈತರು ಎರಡು ಅಂಶಗಳನ್ನು ಮುಖ್ಯವಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕು: ತೇವಾಂಶ ಮತ್ತು ಸ್ಲಾಟ್ ಬುಕ್ಕಿಂಗ್ ಸಮಸ್ಯೆ. ಸ್ಲಾಟ್ ಬುಕ್ಕಿಂಗ್ ಸಮಸ್ಯೆ ನಾವು ನಾರ್ಮಲ್ ಆಗಿ ನೋಡಿದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ ಯಾವ ರೀತಿಯ ಸಮಸ್ಯೆ ಇರುವುದಿಲ್ಲ ಎಂದು ಅಲ್ಲಿನ ರೈತರು ಹೇಳುತ್ತಿದ್ದಾರೆ. ಹಾಗೆಯೇ ತೇವಾಂಶ ಮಟ್ಟ ಸುಮಾರು ಎಂಟರಷ್ಟಿದ್ದರೆ ಬೆಂಬಲ ಬೆಲೆ ಸಿಕ್ಕೇ ಸಿಗುವುದು, ಅಥವಾ ತೇವಾಂಶ ಹೆಚ್ಚಿಗಾದಲ್ಲಿ ಬೆಲೆ ಕಡಿಮೆ ಆಗುತ್ತದೆ. ಸಿ ಸಿ ಐಗೆ ಸಂಬಂಧಿಸಿದಂತೆ ಯಾವ ರೀತಿ ಸಮಸ್ಯೆಗಳಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇಂತಹ ಹೆಚ್ಚಿನ ವಿವರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.